श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधाश्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ನೀನು ಅನೇಕ ಇತರೆ ಯೋಚನೆ ಅವಮಾನಗಳಿಂದ ಸುತ್ತುವರೆದಿರುವುದರಿಂದ ನಿನ್ನ ಮನಸ್ಸು ನಿಜವಾದ ಸ್ಥಿತಿಗೆ ಬರದೆ ಅಲುಗಾಡುತ್ತಿದೆ. ಯಾರು ನನ್ನಲ್ಲಿ ಅಚಲವಾದ ಭಕ್ತಿಯಿಂದಿರುತ್ತಾರೋ ಅವರನ್ನು ನಾನು ಕಾಪಾಡುತ್ತೇನೆ. ಆ ಸ್ಥಿತಿಯನ್ನು ತಲುಪಲು ಪ್ರಯತ್ನ ಮಾಡು. ನಿನ್ನ ಸಾಧನೆಯಲ್ಲಿ ನೀನು ಸತ್ಸಂಗವನ್ನು ಬೆಳೆಸು. ಭಕ್ತಿಯಿಂದ ನನ್ನ ನಾಮವನ್ನು ಜಪಿಸು. ನಿನ್ನ ಸತ್ಸಂಗದಲ್ಲಿ ನೀನು ಪದೇ ಪದೇ ನನ್ನ ಲೀಲೆಗಳನ್ನು, ಸಂದೇಶಗಳನ್ನು, ನನ್ನ ವೇದಾಂತಗಳನ್ನು ತಿಳಿದುಕೋ. ಆಗ ನಿನ್ನ ಜೀವನದ ಉದಾತ್ತ ಗುರಿ ಏನೆಂದು ತಿಳಿಯುವೆ. ನಿನ್ನ ವೇದಾಂತ ಜ್ಞಾನ ವೃದ್ಧಿಯಾಗಿ ಪಾಪಗಳೆಲ್ಲವೂ ನಶಿಸಿ ನನ್ನ ಕೃಪೆಗೆ ಪಾತ್ರನಾಗುತ್ತೀಯೆ. ಯಾರು ನನ್ನ ಕ್ರಿಯೆ, ಪದ್ಧತಿ, ಪವಾಡಗಳನ್ನು ಕೇಳುವರೋ ಮತ್ತು ಯೋಚಿಸುವರೋ ಅವರನ್ನು ನಾನು ಸದಾ ಕಾಪಾಡುತ್ತೇನೆ. ಆ ತರಹ ವ್ಯಕ್ತಿಗಳು ಮನಃಶಾಂತಿ ಪಡೆಯುವರಲ್ಲದೆ ದೇಹ ಮತ್ತು ಇಂದ್ರಿಯ ಬಂಧನದಿಂದ ವಿಮುಕ್ತರಾಗುತ್ತಾರೆ. ಜೈ ಸಾಯಿರಾಮ್.